Hi hello namaste ಮಾತಾಡಗ್ಲ. ಸೊ ನಮ್ಮ ಇತ್ತೆ ಪೋಂದುಲ್ಲ ಮಿಯರ್ ಬಜಗೋಳಿಗೆ ದಯಪಂಡ ಬಜಗೋಳಿಡ್ ಲವ ಕುಶ ಜೋಡು ಕೆರೆ ಕಂಬಳ ನಡ್ತೊಂದುಂಡು ಗಾಯ್ಸ್. ನಮ್ಮೊಟ್ಟಿಗೆ ನೀ ಚಂದ್ರಣ್ಣಲ್ಲೇರು ಅಂಚನೆ ನಮ್ಮ ಕೆಲವು ಫ್ರೆಂಡ್ ನಕುಲುಲ್ಲೇರು. ತೂಕ ಖಾಲಿ ಪಿಕ್ಚರ್ ಸಿನಿಮಾ ಪಬ್ ಗಿಬ್ಬು ಬಂದು ತಿರ್ಗುನತ್ತು ಕಂಬಳಲ ತೂವೋಡು ಕಂಬಳ ಆಟ ಕೋಲ ನಮ್ಮೆತ್ತ ಪಿದರ್ದ ಕಂಬಳ ತೂವರೆಗ್ ಮಿಯಾರ್ಗ್. ಎಸ್ ಗಾಯ್ಸ್, ನಮ್ಮ ಪಿದಡಿಯ ಮಿಯಾರ್ ಕಂಬಳಗು ನಮ್ಮೊಟ್ಟಿಗೆ ನೀ ಶಿವುಲ್ಲೆ ಅಂಚನೆ ನಮ್ಮ ಕಂಬಳದ ಪ್ರೇಮಿ ಚಂದ್ರಣ್ಣಲ್ಲೇರು, ಕಂಬಳದ ಮಲ್ಲ ಫ್ಯಾನರ್ ಕಂಬಳದ. ಸೊ ಪಿದಡಿಯ ನಮ್ಮ ಪುಟ್ಟುಲ್ಲೇನಿ. ಸೊ ಟೋಟಲಿ ನಮ್ಮ ನಾಲ್ಕು ಜನ ಅಲ್ಲ. ಸೊ ಬಾಕಿ ಪೂರ ಬಿಸಿ ಗೊಬ್ಬೊಂದುಲ್ಲೇರು ಜವನೇರು ಬೊಕ್ಕ ಬರ್ಪೇರ್ಗೆ ಕಂಬಳಗು. ತೂಕ ಗಾಯ್ಸ್, ಬೊಕ್ಕ ಬರ್ಪೇರ್ಗೆ ಫುಲ್ ಜಾಲಿ ಫುಲ್ಲು ಕಿಸೆ ಪೂರ ಖಾಲಿ ಅಪ್ಪಣ ಗೊತ್ತಿಜ್ಜಿ ಒಟ್ರಸಿ ಫುಲ್ ಜಾಲಿ ಮಾತ್ರ. ನೆಟ ಪೂರ ಬರ್ಸ ಬೈದನ್ ಮಾರ ಶಿರ್ಲಾಲ್ ಅಲ್ಪ ಫುಲ್ ರೋಡ್ ಪೂರ ಚಂಡಿ ಉಂಡು. ಎಂಕುಲ್ ತೂಪುನ ಏನೆಂದ ತೂನಗ ಬೊಲ್ಲ ಬರ್ಸ ಬೈದನ್. ಗಾಯ್ಸ್, ನಮ್ಮ ಮೀಯರ್ಗ್ ಬತ್ತ ತೂಕ ಚಂದ್ರನೇ ಫುಲ್ಲು ಜಾಲಿ ಡುಲ್ಲೇರಿ ನೀ. ಫಸ್ಟ್ ವರ್ಷ ಆತ ಶಿವ್ ಆಕ್ಚುಲಿ ಈ ಸರಿ ಫಸ್ಟ್ ಸರಿ ಕಂಬಳ ಬರ್ಪು ನಮ್ಮೊಟ್ಟಿಗೂ. ತೂಕ ಫುಲ್ ಜಾಲಿ ಮಲ್ಪುಗ guys, full jolly full set. ಎಂಜ ಚಂದ್ರಣ್ಣ ಜಾಲಿ ಆತ ಫುಲ್ಲು?
ಹಾ, ಫುಲ್ ಜಾಲಿ. ಹಾ, ಜನ ತುಲ ಮೊದಲು ಏತ್ ಜನ ಉಲ್ಲೇರ್ ಮಾರೆ. ಅಂಚಿಂಚ ಪೋರ ಜಾಗ ಇಜ್ಜಿ ಮಾರೆ.
ಪೋಯ್ ಪೋಯ್.
ಸಹಾಯ ಮಾಡ್ತಿರ್ತಕ್ಕಂಥ ಎಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ದೇವರು ಒಳ್ಳೆ
ಎಸ್ ಪಿ ವ್ಲಾಗ್ಸ್ ಅಲ್ಲ. ನಮಸ್ತೆ. ಏನ ಸಬ್ಸ್ಕ್ರೈಬರ್ ಮಾರ್ರೆ Nithesh Ajekar ಬಂದು.
ದೇವರು ಒಳ್ಳೇದು ಮಾಡಲಿ. ಅವರ ಕುಟುಂಬಕ್ಕೂ ಕೂಡ ಭಗವಂತ ಒಳ್ಳೇದು ಮಾಡಲಿ.
ಗಾಯ್ಸ್, ನಮ್ಮ ಬತ್ತ ಮಿಯಾರ್ ಕಂಬ್ಳೋಗು.
ಕಂಬಳ ಬಿದಾರ್ದಿಲ್ಲ.
ತೂಕ ಕಂಬಳದ ಎಂಟ್ರೆನ್ಸ್ ತಡೆ ಬತ್ತ. ಎಂಚ ಶಿವು ಜಾಲಿ ಆತ full?
Full excited guys.
Full jolly.
ಮುಂದೆ ಪೂರ ಫ್ಯಾಮಿಲಿ ಇರ್ತಾವ ಪುನಃ. ಹಾ.
ಹರಿರಾಮ್ ಶಂಕರ್ ವೇದಿಕೆ ಬಂದಿದೆ. ನಾವು ಆಮಂತ್ರಣ ಪತ್ರಿಕೆಯನ್ನು ಕೊಟ್ಟಾಗ ಖಂಡಿತವಾಗಿ ನಾವು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಿ ಇವತ್ತು ಈ ಹೊತ್ತಿನಲ್ಲಿ ನಮ್ಮ ಜೊತೆಗೆ ಜೊತೆಯಾಗಿದ್ದಾರೆ ಉಡುಪಿ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಾಗಿರುವಂತಹ ಗೌರವಿತ ಹರಿರಾಮ್ ಶಂಕರ್ ಅವರು. ನಮ್ಮ ಆಮಂತ್ರಣವನ್ನು ಮನ್ನಿಸಿ ಈ ಹೊತ್ತಿನಲ್ಲಿ ಬಂದು ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರಾಜೇಂದ್ರ ಎಂ ಶೆಟ್ಟಿ ಪ್ರೇಮ ನಿವಾಸ ನಲ್ಲೂರು ಉದ್ಯಮಿಗಳು.
ಲವಕರತ ಲವಕರತ.
ಅಂದ್ರ ಪದ್ಮ ಶನಿವಾರದಾನೆ ನರಿಲನ ಕಂಬಳೋತ್ಸವ ನರಿಲನದ ಲವಕುಶ ಜೋಡ್ತಾರೆ.
10 ಸೆಕೆಂಡ್.
ರಮಣಪ್ಪ
ಸಂತೋಷ್ ಕುಮಾರ್ ರೈ ಬೋಳ್ಯ ರಾಜಕೀಯ ಕ್ಷೇತ್ರದ ಮುಖಂಡರಾದ ಸಮಾಜ ಸೇವಕರಾದ ವಿಶೇಷವಾದ ಎರಡನೇ ಯಜಮಾನರಿದ್ದೆ ಅಡಬಲಾದ ವಿಭಾಗದ ಎರಡನೇ ಯಜಮಾನರಲ್ಲ ಕಂಬಳ.
13:03 13:25.
ಅಲ್ಲ, ಅವು ಲೈಟ್.
ಅಭಿಷೇಕ್ ನವೀನ್ ಚಂದ್ರ ವಾಮಂಜೂರು ತಿರುವೈಲು ಈ ಒಂಜಿ ಮಂಜೆಟ್ಟೆ ಬನ್ನಗನೆ ತಡ ಪತ್ತಿ ಬಕ್ಕೊಂಜಿ ಆ ಕರೆಕ್ಟ್ ಒಂಜಿ ರಂಪು ಆ.
ಕಂಬಳದ ಮಾತಾ ಚಾಕ್ರಿ ವರ್ಗದ ಕುಲೆ ಬಂದುಲೆ. ಇದು ಕಂಬಳ ಇದು ವಾಮಟ್ಟಡು ಬುಲೆದನು ಬಂದ ಇದು ನಮ್ಮ ಖಾಲಿ ಈ ಜಿಲ್ಲೆಗೆ ಸೀಮಿತ ಆಯ್ತು ಇದು.
ಪ್ರಶಾಂತ್ ಶೆಟ್ಟರ್ ಕುಶ ಕರೆಕ್ಟ್. ಲವ ಕರೆಕ್ಟ್, ಲವ ಕರೆಕ್ಟ್.
ಅರೆ ಆರೆಗೊಂಜಿ ಅವಮಾನ ಆಪಿನಂಚಿನ ಪಾತೆರ ಆನಿ ಪಾತೆರ್ದು ಆ ವಾಟ್ಸಪ್ ಪೂರ ಮಲ್ಲ ಮಟ್ಟಡು ಹರಿದಾಡಿದ್ದು. ಇದು ಆರ್ನ ಅಭಿಮಾನಿ ವರ್ಗವು ಇದು ಕಡಂಬೆರ್ನ ಅಭಿಮಾನಿ ವರ್ಗ ಮಾತ್ರ ಎಂಗುಲ್ಲ ಮಾತೆರ್ಲ ಕಡಂಬೆರ್ನ ಅಭಿಮಾನಿ ಲೈಟ್ ದಾಲ ರಡ್ಡು ಪಾತೆರಜ್ಜಿ. ಇದು ಆ ಒಂಜಿ ಪಾತೆರಡು ಇದು ಅರೆಗೆ ಮನಸ್ಸಿಗೆ ಬೇನಾದಿತ್ತುಂಡ, ಆ ಕಂಬಳದ ಅಭಿಮಾನಿಗಳಿಗೆ ಬೇನಾದಿತ್ತುಂಡ, ಯಾನು ಕಂಬಳ ಸಮಿತಿದ ಅಧ್ಯಕ್ಷ ಅದು ಯಾನು ವಿಷಾದ ವ್ಯಕ್ತಪಡಿಸವ. ಇಂಚಿನ ಸನ್ನಿವೇಶ ಓಲ್ ಆವರೆ ಬಲ್ಲಿ ಏರ್ಲ ತೀರ್ಪುಗಾರ ನಕಲೆಗೆ ஒரு ಎರುತ ಯಜಮಾನರಕ್ಲೆಗೆ ಏಳು ಕಂಬಳ ಮಲ್ಪವ ನಕಲೆಗೆ ಅದರ ಕಂಬಳದ ಚಾಕ್ರಿ ಮಲ್ಪನಕ್ಲೆಗೆ ಒಲ್ಪಲ ಅವಮಾನ ಕಂಬಳ ಕೂಟೋಡು ನನ್ನೊರ್ದು ಮಿತ್ತು ಆವರೆ ಬಲ್ಲಿ ಪಂಪಿನ ವಿಚಾರನ ಈ ಒಂಜಿ ವೇದಿಕೆ ಬನಂದು.